ರಾಜ್ಯದ ಮುಖ್ಯಮಂತ್ರಿಗಳೇ ಒಡಕು ಧ್ವನಿ ಹಾಡುವುದು ಸರಿಯಲ್ಲ: ಎನ್.ಮಹೇಶ್. ದೇಶದ ಸುರಕ್ಷತೆ ಸಂದರ್ಭದಲ್ಲಿ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಡಕು ಧ್ವನಿ ಹಾಡುವುದು ಸರಿಯಲ್ಲ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎನ್.ಮಹೇಶ್ ಟೀಕಿಸಿದರು. ನಗರದ ರಾಮಸಮುದ್ರ ಕುಲುಮೆ ರಸ್ತೆಯಲ್ಲಿರುವ ಜಿಲ್ಲಾ ಕಚೇರಿಯಲ್ಲಿ ನಡೆದ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದ ಪಿ ವೃಷಭೇಂದ್ರಪ್ಪ, ಮೂಡ್ನಾಕೂಡು ಪ್ರಕಾಶ್, ಹೊನ್ನೂರು ಮಹದೇವ ಸ್ವಾಮಿ, ಜಿಲ್ಲಾ ವಕ್ತಾರ ಕಾಡಹಳ್ಳಿ ಕುಮಾರ್, ಮಾಜಿ ಜಿಲ್ಲಾಧ್ಯಕ್ಷರಾದ ಆರ್ ಸುಂದರ್, ಜಿಲ್ಲಾ ಪ್ರಕೋಷ್ಠ ಸಂಚಾಲಕರಾದ ಕಿಲಗೇರೆ ಬಸವರಾಜ್, ಚಾಮುಲ್ ಮಾಜಿ ಅಧ್ಯಕ್ಷ ವೈಸಿ ನಾಗೇಂದ್ರ, ಡಾಕ್ಟರ್ ಬಾಬು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಸಿಎನ್ ಬಾಲರಾಜ್, ಉಪಾಧ್ಯಕ್ಷ ಶಿವು ವಿರಾಟ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಸುಂದ್ರಪ್ಪ, ಜಿಲ್ಲಾ ಮಾಧ್ಯಮ ಪ್ರಮುಖ ರಾಮಸಮುದ್ರ ಶಿವಣ್ಣ, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಸೂರ್ಯಕುಮಾರ್, ಮಾಧ್ಯಮ ಪ್ರಮುಖ ವೀರೇಂದ್ರ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Homana Nanjundanayak, NKS TV4 news, Chamarajanagar.
ನಾಯಕತ್ವ ಇದೆ. ಈ ಅವಕಾಶವನ್ನ ಬಳಸ್ಕೊಂಡು ನಮ್ಮ ದೇಶದ ಮೇಲೆ ಯಾರೇ ಕೈ ಎತ್ತಬೇಕಾದ್ರೂ 10 ಸತಿ ಯೋಚನೆ ಮಾಡುವಂತ ರೀತಿಯ ಆಕ್ಷನ್ಗೆ ರೆಡಿ ಆಗ್ತಾ ಇದೆ ನಮ್ಮ ದೇಶ. ಸೊ ನಾವೆಲ್ಲರೂ ಸಪೋರ್ಟ್ ಮಾಡೋಣ. ದಿನ ಬೆಳಗ್ಗೆ ಪ್ರಾರ್ಥನೆ ಮಾಡಿ ನಮ್ಮ ರಕ್ಷಣೆ ಮಾಡ್ಲಿಕ್ಕಿರ್ತಕ್ಕಂಥ army, air force, navy, border security force, ಈ ಎಲ್ಲ ನಮ್ಮ ರಕ್ಷಕರಿದ್ದಾರಲ್ಲ, ಅವ್ರಿಗೆ ಬಸವೇಶ್ವರರು, ಬಸವಾದಿ ಶರಣರು ಆಶೀರ್ವಾದ ಮಾಡಿ ಅವ್ರಿಗೆ ಶಕ್ತಿ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡೋಣ. ನಮಸ್ಕಾರ.
ಬೇಡ ಅಂತ ಮುಂದೋಗಿ ಸ್ವಲ್ಪ ಅಗಲ ಕೊಟ್ಟರೆ ಅವ್ರು ಮಾಡ್ತಾರೆ.
ಮಾಡೋಣೇನಪ್ಪ?
ಹಾಗೆ ಸರ್.
ಜೈ ಬಸವೇಶ್ವರ, ಜೈ ಬಸವೇಶ್ವರ,
ಹಾಂ
ಜೈ ಬಸವೇಶ್ವರ, ಜೈ ಬಸವೇಶ್ವರ.
ಜೈ ಬಸವೇಶ್ವರ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಸರ್, ಹಂಗೆ ಸೈಡ್ ಸರ್, ಸೈಡ್ ಸೈಡ್ ಸ್ವಲ್ಪ ಹಿಂದೆ.
ಹಿಂಗೆ ನಿಂತ್ಕೊಂಡ
ಇಲ್ಲ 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 ಇಲ್ಲ, ಅಲ್ಲೇ
ಅಲ್ಲ, ಸ್ವಲ್ಪ ಹಿಂಗೆ.
ಫೋನ್ ಎಲ್ಲ ಫೋಟೋ ಕವರ್ ಆಗ್ತಾರೆ.
ಎಲ್ಲ ನಿಂತ್ಕೊಳ್ಳಿ ನಮ್ಮ ಮುಂದೆ. ನಿಂತ್ಕೊಳ್ಳಿ.
ಈ ಕಡೆ ಬಿಡಿ ಅಂತ.
ಬಂಧುಗಳೇ, ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪ್ರಮುಖರು ಇವತ್ತು ಚಾಮರಾಜನಗರ ಕಚೇರಿಯಲ್ಲಿ 12ನೇ ಶತಮಾನದಲ್ಲಿ ಸಮಾಜ ಪರಿವರ್ತನೆಗೋಸ್ಕರ ತಮ್ಮ ಸರ್ವಸ್ವವನ್ನು ತೊಡಗಿಸ್ಕೊಂಡಂತ ನಾವೇನು ಬಸವಾದಿ ಶರಣರು ಅಂತ ಕರಿತೀವಿ, ಆ ಶರಣರ ದೊಡ್ಡ ಗುಂಪನ್ನ ಕಟ್ಟಿ ಸಮಾಜ ಪರಿವರ್ತನೆ ಮಾಡಿ ಸಮಾಜದ ಕನಸನ್ನ ಕಟ್ಟಿಕೊಂಡು ಒಂದು ಹೊಸ ಚಳವಳಿಯನ್ನ ರೂಪಿಸಿದಂತ ಕರ್ಮಯೋಗಿ ಕ್ರಾಂತಿಯೋಗಿ ಬಸವಣ್ಣನವರ ಜನ್ಮದಿನಾಚರಣೆ ಇವತ್ತು. ಬಹಳ ವಿಶೇಷ ಸಂದರ್ಭದಲ್ಲಿ ಜನ್ಮದಿನಾಚರಣೆ ನಡೀತಾ ಇದೆ. ನಮ್ಮ ದೇಶದ ಐಕ್ಯತೆಗೆ, ಸಮಗ್ರತೆಗೆ, ಸಾರ್ವಭೌಮತೆಗೆ ಈ ಜಾತಿ ವ್ಯವಸ್ಥೆ ಅಸ್ಪೃಶ್ಯತೆ ಅನ್ನೋದು ದೊಡ್ಡ ತೊಡಕಾಗಿದೆ. ಇದು ಯಾವತ್ತೂ ಹೋಗಲ್ಲ. ಅಲ್ಲಿವರೆಗೆ ಇಡೀ ಸಮಾಜ ಒಗ್ಗಟ್ಟಾಗಿ ನಿಂತು ದೇಶ ರಕ್ಷಣೆಗೆ ಸಂಕಲ್ಪ ಮಾಡುವಂಥದ್ದು ಕಷ್ಟ ಆಗಿದೆ. ಅದರ ಪರಿಣಾಮ ನಾವಿವತ್ತು ಇಡೀ ದೇಶ ಒಂದು ಸಣ್ಣ ದೇಶಕ್ಕೆ, ಪಾಕಿಸ್ತಾನದಂತಹ ಯಕ್ಕಶ್ಚಿತ್ ದೇಶದ ಮುಂದೆ ಇಷ್ಟು ದೊಡ್ಡ ಬೃಹತ್ ರಾಷ್ಟ್ರ ನಾವು ಎದ್ದು ನಿಂತು ಹೋರಾಟ ಮಾಡಬೇಕಾದಂತಹ ಸ್ಥಿತಿ ಬಂದಿದೆ. 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ದೇಶವನ್ನ ಕೇವಲ 22 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಪಾಕಿಸ್ತಾನದವರು ಕೆಲವೇ ಕೆಲವು ಭಯೋತ್ಪಾದಕರನ್ನ ಸೃಷ್ಟಿ ಮಾಡಿಕೊಂಡು ನಮ್ಮನ್ನ ಎದುರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರಲ್ಲ, ಇದು ದೊಡ್ಡ ದುರಂತ.
ಹಾಂ,
ಇಷ್ಟೆಲ್ಲ ನಡೀತಾ ಇದ್ರೂ ಸಹ
ಇಲ್ಲ, ಹೋಗಿಲ್ಲ. ಶುಕ್ರವಾರ ಹೋಗ್ತೀನಿ.
ಇಡೀ ದೇಶದ ಪ್ರಜೆಗಳು
ಹಾಂ.
ಒಂದು ಮನಸ್ಸಿನಿಂದ, ಒಕ್ಕೊರಲಿನಿಂದ ನಮ್ಮ ಶತ್ರು ರಾಷ್ಟ್ರವನ್ನ ದಿಟ್ಟವಾಗಿ ಎದುರಿಸಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಜವಾಬ್ದಾರಿ ಕೊಟ್ಬಿಟ್ಟು ಬಾಯಿ ಮುಚ್ಕೊಂಡಿರ್ಬೇಕಾಗಿತ್ತು ನಾವು. ಯಾಕೆಂದ್ರೆ ಇದು ನಮ್ಮ ದೇಶದ ಸುರಕ್ಷತೆಯ ಪ್ರಶ್ನೆ. ಆ ಸುರಕ್ಷತೆಯ ಒಳಗಡೆ ನಮ್ಮ ದೇಶದ ಸಾರ್ವಭೌಮತೆಯ ಪ್ರಶ್ನೆ ಕೂಡ ಇದೆ. ಇಂಥ ಸಂದರ್ಭದಲ್ಲಿ ನಾವುಗಳು ನಮ್ಗೆ ಏನೇನು ಅನ್ಸುತ್ತೋ ಅದನ್ನೆಲ್ಲ ಮಾತಾಡ್ತಾ ಇದ್ದೀವಿ. ನಾವೇನ್ ಅಂದ್ಕೊಂಡಿದ್ದೀವಿ, ಒಂದು ಪ್ರಶ್ನೆ ಬಂದಾಗ ಅದಕ್ಕೆ 101 ಪ್ರಶ್ನೆಗಳನ್ನ ಹುಟ್ಟಾಕ್ತಕ್ಕಂಥದ್ದು ಬುದ್ಧಿವಂತಿಕೆ ಅಂತ. ಶಾಂತಿ ಸಮಯದಲ್ಲಿ ಅದು ಓಕೆ, ಆದ್ರೆ ಸಂಕಷ್ಟದ ಸಮಯದಲ್ಲಿ ನಮ್ಮೆಲ್ಲ ಭಿನ್ನಾಭಿಪ್ರಾಯಗಳನ್ನ ಮರೆತು ಒಂದು ಧ್ವನಿಯಾಗಿ ನಿಂತ್ಕೋಬೇಕಾಗಿದೆ. ದುರದೃಷ್ಟವಶಾತ್ ಹಂಗಾಗ್ತಾ ಇಲ್ಲ.